ಹಸಿರು ಹಸಿರು ಭೂಮಿಯಲ್ಲೆಲ್ಲ ಬಿಳಿಯ ಮುಗಿಲು ಆಗಸವೆಲ್ಲ, ಅರಳಿ ನಗುವ ಹೂವುಗಳೆಲ್ಲ, ಏಳು ಹಕ್ಕಿ ಇನಿದ ನಿಜೆಲ್ಲ. ಸಂತೋಷ ಸಂತೋಷ ಎಲ್ಲೆಲ್ಲೋ, ಏಕಾಂತ ಏಕಾಂತ ನಮಗೆಲ್ಲೋ. ನಮಗೆ ಯಾವ ಅವಸರವಿಲ್ಲ, ನಡುವೆ ಯಾರ ತೊಂದರೆ ಇಲ್ಲ, ಸನಿಹ ಸುಖಕ್ಕೆ ಸಾಟಿ ಇಲ್ಲ, ಪ್ರೀತಿಗೆಂದು ಎಲ್ಲೇ ಇಲ್ಲ. ಸಂತೋಷ ಸಂತೋಷ ಎಲ್ಲೆಲ್ಲೋ, ಏಕಾಂತ ಏಕಾಂತ ನಮಗೆಲ್ಲೋ. ಆಹಾ ಹಾ ಆಹಾ ಹಾ. ಬಳುಕಿ ಹರಿವ ನದಿಯನ್ನು ನೋಡು, ಅಲೆಯ ಕುಣಿತ ಮೋಜನು ನೋಡು, ನಿನ್ನ ನಡೆಗೆ ಸಾಟಿಯಾಗಿದೆ. ಮರುಳ ಮೇಲೆ ಹೆಜ್ಜೆ ಜಾಡು, ಕಲೆತು ಬೆರೆತು ಸಾಗಿದೆ ನೋಡು, ನಾವು ಹೀಗೆ ಒಂದೇ ಎಂದಿದೆ. ಗುಡಿಯ ಗಂಟೆ ಸಾರಿದೆ ಇಂದು, ಪ್ರೇಮ ಪೂಜೆ ಆಯಿತು ಎಂದು. ಸಂತೋಷ ಸಂತೋಷ ಎಲ್ಲೆಲ್ಲೂ, ಏಕಾಂತ ಏಕಾಂತ ನಮಗೆಲ್ಲೂ. ನಮಗೆ ಯಾವ ಅವಸರವಿಲ್ಲ, ನಡುವೆ ಯಾರ ತೊಂದರೆ ಇಲ್ಲ. ಸಂತೋಷ ಸಂತೋಷ ಎಲ್ಲೆಲ್ಲೋ, ಏಕಾಂತ ಏಕಾಂತ ನಮಗೆಲ್ಲ. ಪ್ರೀತಿ ಎಂಬ ಅರಮನೆಯಲ್ಲಿ ರಾಜ ರಾಣಿ ನಾವೇ ಇಲ್ಲಿ, ರಸಿಕ ರಾಜ್ಯ ನಾವು ಆಡುವ. ನಲಿವು ಎಂಬ ಹೂಬನದಲ್ಲಿ ನಗುವು ಎಂಬ ಸೌರಭ ಚೆಲ್ಲಿ, ಹರುಷದಿಂದ ಸೇರಿ ಬಾಳುವ. ಮನಕ್ಕೆ ಮನಕ್ಕೆ ಸೇತುವೆ ಇಲ್ಲಿ, ಸುಖದ ಸೀಮೆ ಅಂತರದಲ್ಲಿ. ಸಂತೋಷ ಸಂತೋಷ ಎಲ್ಲೆಲ್ಲೋ, ಏಕಾಂತ ಏಕಾಂತ ನಮಗೆಂದು. ಹಸಿರು ಹಸಿರು ಭೂಮಿಯಲ್ಲೆಲ್ಲ ಬಿಳಿಯ ಮುಗಿಲ ಆಗಸವೆಲ್ಲ, ಅರಳಿ ನಗುವ ಹೂವುಗಳೆಲ್ಲ. ಸಂತೋಷ ಸಂತೋಷ ಎಲ್ಲೆಲ್ಲೋ, ಏಕಾಂತ ಏಕಾಂತ ನಮಗೆಲ್ಲೋ. ಆಹಾ ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕತೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ನಮ್ಮ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅಭಿನಯದ ಊರಿಗೆ ಉಪಕಾರಿ ಸಿನಿಮಾದ ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಈ ಹಾಡು ನನಗೆ ತುಂಬ ಇಷ್ಟವಾದಂಥ ಹಾಡು. ಹಾಗೆ ಇದು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ. ನಾನಂತೂ ಚೆನ್ನಾಗಿ ಹಾಡಿದ್ದೀನಿ ಅಂತ ಅಂದ್ಕೊತೀನಿ. ಈ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಸರ್ ಜೊತೆ ಪದ್ಮಪ್ರಿಯ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಓಕೆ, ಈ ಸಿನಿಮಾ ಯಾರಿಗೆಲ್ಲ ಇಷ್ಟ, ಯಾರು ನೋಡಿದ್ದೀರಿ ಈ ಸಿನಿಮಾ ಅಂತ ನನಗೆ ಕಮೆಂಟ್ ಮಾಡಿ. ನಾನಂತೂ ಈ ಸಿನಿಮಾ ನೋಡೇ ಇಲ್ಲ, ಆದರೂ ಇನ್ಮೇಲೆ ನೆಕ್ಸ್ಟ್ ಈ ಸಿನಿಮಾ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಈ ಹಾಡು ನಿಮಗೆಲ್ಲ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.